ಹಾಯ್ ಹಲೋ ನಮಸ್ತೆ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಎಲ್ಲರೂ ಕಾಯುತ್ತಿದ್ದ ದಿನವೇ ಬಂದೇ ಬಿಡ್ತು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರಾಂಡ್ ಫಿನಾಲೆ. ಹಾಗೆ kicchicchasuddep ಸರ್ ಅವರ ಕೊನೆಯ ಸೀಸನ್ ಅಲ್ಲಿ ಏನೆಲ್ಲ ಹೇಳ್ತಾರೆ, ಏನೆಲ್ಲ ಮಾತಾಡ್ತಾರೆ ಅಂತ ಎಲ್ಲಾ ಪ್ರೇಕ್ಷಕರು ತುಂಬಾ ಕಾಯ್ತಿದ್ದಾರೆ. ಹಾಗೆ ಗ್ರ್ಯಾಂಡ್ ಫಿನಾಲೆಗೆ ಭರ್ಜರಿಯಾಗಿ ರೆಡಿಯಾಗಿರುವ ವೇದಿಕೆ ಮೇಲೆ kicchicchasuddep ಸರ್ ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರೆ. ಪ್ರೋಮೋದಲ್ಲಿ ನೋಡಿರ್ಬೋದು. ಹಾಗೆ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಧನರಾಜ್ ಮತ್ತೆ ಲಾಯರ್ ಜಗದೀಶ್ ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಅಪ್ಡೇಟ್ ಇದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆಯ ವೋಟಿಂಗ್ ರಿಸಲ್ಟ್ ಕ್ಲೋಸ್ ಆಯಿತು ಇವತ್ತು ಹನ್ನೊಂದು ಗಂಟೆಗೆ. ಹಾಗೆ ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಯಾರಿಗೆ ಎಷ್ಟು ವೋಟ್ ಬಂದಿದೆ, ಕೊನೆಯದಾಗಿ ವೋಟಿಂಗ್ ಲೈನ್ ಕ್ಲೋಸ್ ಆದ್ಮೇಲೆ ಯಾರು ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಸೆಕೆಂಡ್ನೇ ಪ್ಲೇಸಿಗೆ trivikram ಹಾಗೆ mokshitha ಪೈ ಅವರು ತುಂಬಾನೇ ಟಫ್ ಕಾಂಪಿಟೇಷನ್ ಕೊಡ್ತಿದ್ರು. ಹಾಗೆ ಫೋರ್ತ್ ಪ್ಲೇಸ್ ನಲ್ಲಿ bhavyagowda ಹಾಗೆ ugram manju ಅವರು ವೋಟಿಂಗ್ ರಿಸಲ್ಟ್ ಬರ್ತಾ ಇತ್ತು.
ಏಣಿ ಥರ ವೋಟಿಂಗ್.
ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆಯ ವೋಟಿಂಗ್ ರಿಸಲ್ಟ್ ಹಾಗೆ final week voting line open ಆದಾಗಿಂದ first place ಅಲ್ಲಿ ಇರೋದು hanumantha ಲಂಬಾಣಿ ಅವರು. ಇವರಿಗೆ ವೋಟಿಂಗ್ ಲೈನ್ ಕ್ಲೋಸ್ ಆದ್ಮೇಲೆ ಎಷ್ಟು ವೋಟ್ ಬಂದಿದೆ ಅಂದ್ರೆ ಮೂರು ಕೋಟಿ ಎಂಬತ್ತೈದು ಲಕ್ಷದ ಹನ್ನೆರಡು ಸಾವಿರದ ಐನೂರ ಅರವತ್ತೈದು ವೋಟು ಬಂದಿದೆ ಅಂತ ಅಪ್ಡೇಟ್ ಇದೆ. ಇನ್ನು ಸೆಕೆಂಡ್ನೇ ಪ್ಲೇಸ್ ಅಲ್ಲಿ ಇರೋದು trivikram ಅವರು. ಇವರಿಗೆ ಕೊನೆಯದಾಗಿ ಎರಡು ಗಂಟೆಯಲ್ಲಿ ಬಂದಿರೋ ವೋಟು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ವೋಟ್ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಕೊನೆಯದಾಗಿ ಇವರಿಗೆ ಬಂದಿರೋ ಒಟ್ಟು ವೋಟುಗಳು ಅಂದ್ರೆ ಮೂರು ಕೋಟಿ ನಲವತ್ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಎಂಟುನೂರ ಐವತ್ತು ವೋಟುಗಳು ಬಂದಿದೆ. ಇನ್ನು ಥರ್ಡ್ ಪ್ಲೇಸ್ ಅಲ್ಲಿ ಇರೋದು mokshitha ಪೈ ಅವರು. ಇವರಿಗೆ ಮೂರು ಕೋಟಿ ಮೂರು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಐವತ್ತು ವೋಟ್ ಬಂದಿದೆ. ಹಾಗೆ ಬೆಳಗಿನ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರು ಫೋರ್ತ್ ಪ್ಲೇಸ್ ಅಲ್ಲಿ ಇದ್ರು. ಹಾಗೆ ugram manju ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ರು. ಇನ್ನು ಕೊನೆ ಕ್ಷಣದಲ್ಲಿ mokshitha ಪೈ ಅವರ ಫ್ಯಾನ್ಸ್ ಎಲ್ಲ ತುಂಬಾನೇ ವೋಟ್ ಹಾಕಿ ಥರ್ಡ್ ಪ್ಲೇಸಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ವೋಟಿಂಗ್ ಲೈನ್ ಓಪನ್ ಆದಾಗಿಂದ bhavyagowda ಹಾಗೆ ugram manju ಅವರ ನಡುವೆ ತುಂಬಾನೇ ಪೈಪೋಟಿ ನಡೀತಿತ್ತು ಫೋರ್ತ್ನೇ ಪ್ಲೇಸಿಗೆ. ಇವಾಗ ವೋಟಿಂಗ್ ಲೈನ್ ಕ್ಲೋಸ್ ಆದ್ಮೇಲೆ ಫೋರ್ತ್ ಪ್ಲೇಸ್ ಅಲ್ಲಿ ಇರೋದು ugram manju ಅವರು. ಇವರಿಗೆ ಬಂದಿರೋ ಒಟ್ಟು ವೋಟುಗಳು ಅಂದ್ರೆ ಎರಡು ಕೋಟಿ ಎಂಬತ್ಮೂರು ಲಕ್ಷದ ಹನ್ನೆರಡು ಸಾವಿರದ ಎಂಟುನೂರ ಐವತ್ತು ವೋಟ್ಗಳು ಬಂದಿದೆ ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಹಾಗೆ ಫಿಫ್ತ್ ಪ್ಲೇಸ್ ಅಲ್ಲಿರೋದು bhavyagowda ಅವರು. ಇವರಿಗೆ ಬಂದಿರೋ ವೋಟ್ ಕೊನೆ ಕ್ಷಣದಲ್ಲಿ ಇನ್ನೂ ಹೆಚ್ಚಿಗೆ ಆಗಿದೆ ಅಂತಾನೆ ಹೇಳ್ಬೋದು ವೋಟು. ಹಾಗೆ ವೋಟಿಂಗ್ ಲೈನ್ ಕ್ಲೋಸ್ ಆದ್ಮೇಲೆ ಇವರಿಗೂ ಬಂದಿರೋ ಒಟ್ಟು ವೋಟುಗಳು ಅಂದ್ರೆ ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ಎಂಬತ್ತೈದು ವೋಟ್ ಬಂದಿದೆ ಅಂತ ಅಪ್ಡೇಟ್ ಇದೆ. ಹಾಗೆ ನನಗೆ ಅನಿಸ್ತಾ ಇರೋದು ಥರ್ಡ್ ಪ್ಲೇಸಿಗೆ ugram manju ಅವರನ್ನ ತರಬಹುದು. ಯಾಕಂದ್ರೆ mokshitha ಪೈ ಅವ್ರನ್ನ ಕಂಪೇರ್ ಮಾಡಿದ್ರೆ ಟಾಸ್ಕ್ ಕೆಲವೊಂದು ವಿಚಾರದಲ್ಲಿ ಇವರನ್ನ ಥರ್ಡ್ ಪ್ಲೇಸಿಗೆ ತಂದು ಇವರಿಗೆ mokshitha ಪೈ ಅವರಿಗೆ ಫೋರ್ತ್ ಪ್ಲೇಸಿಗೆ ತರಬಹುದು ಅಂತ ನನ್ನ ಅನಿಸಿಕೆ. ಲಾಸ್ಟ್ ಟೂ ವೀಕ್ಸ್ ತುಂಬಾನೇ ಚೆನ್ನಾಗಿ ಟಾಸ್ಕ್ ನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಬಟ್ ನನಗೆ ಯಾಕೋ ugram manju ಅವ್ರನ್ನ ಥರ್ಡ್ ಪ್ಲೇಸಿಗೆ ತರ್ತಾರೆ ಅಂತ ನನ್ನ ಅನಿಸಿಕೆ. ಹಾಗೆ Bigg Boss season eleven finale ಈಗ ಇಬ್ಬರು ಮಹಿಳಾ ಸ್ಪರ್ಧಿಗಳು ಇದ್ದಾರೆ. ಇವರಲ್ಲಿ ಯಾರು ಹೇಗೆ ಆಡಿದ್ದಾರೆ ಅಂತ ನಿಮಗಾಗಲೇ ಗೊತ್ತಿದೆ. ಈ ಸಲ ಕೂಡ ಮಹಿಳಾ ಸ್ಪರ್ಧಿಗಳೇ ಅತಿ ಹೆಚ್ಚು ವೋಟ್ ಬಂದಿಲ್ಲ ಅಂತ ನನಗೆ ಅಪ್ಡೇಟ್ ಬಂದಿದೆ. ಹಾಗೆ ಸಂಗೀತಾ ಶೃಂಗೇರಿ, ದಿವ್ಯಾ ಹುರುಡ್ಗ, ದೀಪಿಕಾ ಅದ್ಭುತವಾಗಿ ಆಟ ಆಡಿದ್ರು ಮಹಿಳಾ ಸ್ಪರ್ಧಿಗಳು. ಬಟ್ ಅವರಿಗೆ ಅತಿ ಕಡಿಮೆ ವೋಟ್ ಬಂದಿದ್ದಕ್ಕೆ ಥರ್ಡ್ ಪ್ಲೇಸಿಗೆ ಹೋಗಿದ್ರು. ಈ ಬಾರಿನೂ ಇದೇ ತರ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇನ್ನು ಫಿಫ್ತ್ ಪ್ಲೇಸಲ್ಲಿರೋದು ರಜತ್ ಅವರು.
ವೋಟಿಂಗ್ ಲೈನ್ ಕ್ಲೋಸ್ ಆದಮೇಲೆ ರಜತ್ ಬುಜ್ಜಿ ಅವರಿಗೆ ಬಂದಿರೋ ಒಟ್ಟು ಓಟುಗಳು ಅಂದರೆ ಎರಡು ಕೋಟಿ ಮೂರು ಲಕ್ಷದ ಮುನ್ನೂರ ಅರವತ್ತೈದು ವೋಟ್ ಬಂದಿದೆ ಅಂತ ಅಪ್ಡೇಟ್ ಇದೆ. ಹಾಗೆ ವೋಟಿಂಗ್ ರಿಸಲ್ಟ್ ನೋಡೋ ಆದಮೇಲೆ ನನಗೆ trivikram ಇಲ್ಲ ಅಂದರೆ hanumantha ಅವರು, ಇವರಿಬ್ಬರಲ್ಲಿ ಒಬ್ಬರು ರನ್ನರ್ ಅಪ್ ಆಗ್ತಾರೆ ಮತ್ತು ಇನ್ನೊಬ್ರು ವಿನ್ನರ್ ಆಗ್ತಾರೆ ಅಂತ ಅನಿಸಿದೆ. ಹಾಗೆ ಕೆಲವೊಬ್ಬರು hanumantha ಅವರಿಗೆ ನಾಲ್ಕು ಕೋಟಿ ಮೇಲೆ ವೋಟ್ ಬಂದಿದೆ ಅಂತಲೂ ಹೇಳ್ತಿದ್ದಾರೆ. ಇವತ್ತು ಸೇವ್ ಮಾಡಿದಾಗ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ ಹೇಳೇ ಸೇವ್ ಮಾಡ್ತಾರೆ. ಅದರಲ್ಲಿ ಕ್ಲಾರಿಟಿ ಸಿಗುತ್ತೆ ಯಾರಿಗೆ ಎಷ್ಟೆಷ್ಟು ವೋಟ್ ಬಂದಿದೆ ಅಂತ. ಇಲ್ಲ ಅಂದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾಗ ಈ ಸ್ಪರ್ಧೆಗೆ ಇಷ್ಟು ವೋಟ್ ಬಂದಿದೆ, ಬ್ಯಾಡ್ ಲಕ್ ಅಂತ ಹೇಳಿ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ ಅಂತ ನನ್ನ ಅನಿಸಿಕೆ.